ಹಾಯ್, ನಮಸ್ಕಾರ. IDEA ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮಾಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಬನ್ನಿ, ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
1, 2, 2, 10, 15, 20, 30, 35, 40, 45, 50, 55, 60, 165, 70, 75, 80, 85, 90, 200, 205, 10, 15, 20, 220 ರೂಪಾಯಿ. 20, 25, 30, 230 ರೂಪಾಯಿ. 20, 25, 30, 230, 230, 235, 40, 240 ರೂಪಾಯಿ FR. 230, 35, 235, 40, 45, 245, 245 ರೂಪಾಯಿ. 70, 75, 80, 80, 90, 200, 205, 10, 15, 20, 25, 30, 35, 40, 45, 50, 250, 250 ರೂಪಾಯಿ. 15, 20, 25, 30, 35, 40, 45, 245, 50, 255, 255, 255 ರೂಪಾಯಿ. 240, 45, 50, 250, 55, 260, 260, 260 ರೂಪಾಯಿ. 15, 20, 25, 30, 35, 40, 245, 50, 255, 60, 265, 265 ರೂಪಾಯಿ. ಆರಾಮ್ಸೆ. 210, 15, 20, 30, 40, 45, 50, 55, 60, 65, 270, 270, 270, 270 ರೂಪಾಯಿ. 200, 205, 10, 15, 20, 25, 30, 35, 40, 45, 50, 55, 60, 65, 70, 75, 275, 275 ರೂಪಾಯಿ. ಅಯ್ಯನ್ನ. 25, 50, 55, 60, 65, 70, 270, 75, 80, 280, 280 ರೂಪಾಯಿ. 285, 285, 285, 285 ರೂಪಾಯಿ. 25, 30, 35, 40, 340, 45, 50, 350, 350, 350, 350 ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.